ಕಿವಿಯೊಳಗೆ ಕಪ್ಪೂರ ಗೂಟ ಬಡದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ? ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಯಾವುದೇ ಮಾತು ಮಾತಾಡಿದ್ರೆ ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದಾ?
ಮಾತಾಡಿರ್ತಕ್ಕಂಥ ಮಾತ ಜನರ ತಲೆಯೊಳಗೆ ಹೋಗಿರ್ಬೇಕು, ಮನಸ್ಸಿನೊಳಗೆ ಉಳಿದಿರ್ಬೇಕು ಬಿರುವಣ್ಣ.
ಹೌದು.
ಅಂತ ಮಾತು ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಂತರು ಮಾತಾಡ್ಬೇಕಾಗ್ಯದ ಅನ್ನುವಂತ ಮಾತನ್ನ ಹೇಳಿದ್ನಿ.
ಹೌದು.
ಅದಕ್ಕೆ ವಿಷಯ ಮಾತಾಡಿದ್ರೆ ನೀವೆಲ್ಲಾರು ಕೇಳಿರಿ.
ಯಾರು ಮಾತಾಡಿದ್ರಪ್ಪ ವಿಷಯ?
ಜಗತ್ತಿನೊಳಗೆ ಹೆಣ್ಣು ಹೆಚ್ಚೋ ಏನು ಗಂಡ ಹೆಚ್ಚೋ ವಿಷಯ ನಡೆದಕ್ರ ನಮ್ಮ ಅಪ್ಪನಿಂದ ನಮ್ಮ ಅಪ್ಪ ಹುಟ್ಟ್ಯಾನ.
ಹೌದಾ?
ದಾರುಕ ಮುನಿಗಳ ಶ್ರಾಪದಿಂದ ಏನಪ್ಪಾ ಅಂತಂದ್ರೆ ರೇಣುಕಾಚಾರ್ಯರು ಯಾವ ಕೊಲ್ಲಿಪಾಕಿ ಸೋಮೇಶ್ವರದ ಲಿಂಗದೊಳಗೆ ಹುಟ್ಟಿ ಬಂದಾರ. ಹಿಂಗ ನಮ್ಮ ಅಪ್ಪನಿಂದ ನಮ್ಮ ಅಪ್ಪ ಹುಟ್ಟ್ಯಾನ. ನಿಮ್ಮವ್ ಯಾರು ಹುಟ್ಟ್ಯಾರ?
ಹಾ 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 ನಮಗ್ ಕೇಳ್ತಾರ.
ಒಂದ್ ಮಾತಾಡ್ತೀನಿ ಪುಡ್ಲಿಕ್ಕಣ್ಣ, ವರ್ಷಕ್ಕೊಮ್ಮೆ ಗಣಪತಿ ಹುಟ್ಟಿ ಬರ್ತಾನ.
ಹೌದಾ?
ಮೊಟ್ಟ ಮೊದಲಿ ಗಣಪತಿ ಹುಟ್ಟಬೇಕಾಗಿದ್ರೆ ಪಾರ್ವತ ದೇವಿ ಬೆವರು ಮಣ್ಣಿನಿಂದ ಹುಟ್ಟ್ಯಾನ. ಅವಾಗ ನಿಮ್ಮ ಅಪ್ಪ ಏನ್ ಸಂಬಂಧದಲ್ಲ ಅದನ್ನ ಹೇಳು.
ನಿಮ್ಮ ಅಪ್ಪ ಯಾರ ಸಂಬಂಧ?
ಗಣಪತಿ ಹುಟ್ಟಿ ಬರ್ಬೇಕು ಹುಟ್ಟುವಂತ ಟೈಮ್ದೊಳಗ ನಿಮ್ಮ ಅಪ್ಪ ಎಲ್ಲಿ ಹೋಗಿದ್ದ ಅವಾಗ?
ಎಲ್ಲಿ ಹೋಗಿದ ಅವಾಗ? ನಿಮ್ಮ ಅಪ್ಪ ಕಸಕ್ ಹೋಗಿದ, ಕಬನಾಗ, ಹತ್ಯಾಗ. ಯಾನ್ ಹೇಳಕ್ ಬರ್ತದ್ರಿ?
ಹೇಳ್ತೀರಿ ನೀವು ಬಾಯಿಲೆ. ಒಂದ್ ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳಿರಿ. ಯಾಕಂತ ಕೇಳಿದ್ರೆ ನಮ್ಮ ಅಪ್ಪ ಬಾಳ ಹೆಚ್ಚು ಹಣ ಸ್ವಲ್ಪ ನೀ 2 ಮಿನಿಟ್ ಶಾಂತತೆ ಕಾಪಾಡು.
ಹೌದು.
ನಮ್ಮ ಅಪ್ಪ ಬಾಳ ಹೆಚ್ಚಿನವದನ. ನಮ್ಮ ಅಪ್ಪ ಗರ್ಭ ಮುಟ್ಟದಕ್ರ ನಿಮ್ಮ ಅವ್ಗ ಗರ್ಭ ನಿಂತೈತಿ. ನಮ್ಮ ಅಪ್ಪ ಇಲ್ಲಾರ್ದೆ ನಿನಗೊಂದು ಮಾತು ಕೇಳ್ತೀನಿ, ನಮ್ಮ ಅವನ ಹತ್ತಕ್ಕ ಬರ್ಲಾಕ ನಿಮ್ಮ ಅಪ್ಪನ ಕೊಳ ಬಿಡ್ಬೇಕು, ನಿಮ್ಮ ಅಪ್ಪನ ಹತ್ತಕ್ಕ ಹೋಗ್ಬೇಕಾಗಿತ್ತು. ನಮ್ಮ ಅವನ ಹತ್ತಕ್ಕ ಯಾಕೆ ಬಂದವ?
ಹೌದಾ? ನಿಮ್ಮ ಅಪ್ಪ
ನಿಮ್ಮ ಅಪ್ಪಗೆ ಮುಟ್ಟಬೇಕಾಗಿತ್ತು, ನಿನ್ನ ಕೆಪಾಸಿಟಿ ಇತ್ತ. ನಮ್ಮ ಅವನ ಹತ್ತಕ್ಕ ಯಾಕೆ ಬಂದವ?
ಹ್ಯಾಂಗೇನೋಪ್ಪ ಇವ್ರೇನ್ ಗಂಡ?
ನೀ ಗಂಡ ಮಕ್ಕಳಿಂದ ಗಂಡ ಮಕ್ಕಳ ಹುಟ್ಟಿಸು ನಿಂದ ಅಂದ್ರೆ ನಿನ್ನ ಕೆಪಾಸಿಟಿ ಐತೈತಿನ್ನ.
ಹಾ, ಗಡಸರದಿಂದ.
ಹೇಳ್ದ ಒಂದ್ ಮಾತ, ನಿಮ್ ಹೆಣ್ಣಿನಿಂದ ಅಣ್ತಮ್ರಿಂಗ್ ಹೊಡೆದಾಡಿ ಜಗಳಾಡಿ ಪ್ರಾಣ ಬಿಟ್ರೆ ಹುಚ್ಚಪ್ಪ ಎಲ್ಲಿ ಮಾತಾಡ್ಲಕತ್ತೀರಿ? ಹೆಣ್ಣಿನಿಂದ ಬಿಟ್ಟಿಲ್ಲ ಅವರು. ಅವ್ರು ಬ್ಯಾರ ಐಕೆ ಹೇಳ್ಯಾರ, 1000 ವರ್ಷ ಆದ್ರೂ ಸಾವು ತಪ್ಪಂಗಿಲ್ಲ, 100 ವರ್ಷ ಆದ್ರೂ ಬ್ಯಾರ ಆಗೋದ್ ತಪ್ಪಂಗಿಲ್ಲ ಅಂತ ಹೇಳ್ಯಾರ.
ಹೌದಾ?
ಅದ್ರ ಕಾಲ ಅಣ್ತಮ್ರಿ ಬ್ಯಾರೆ ಆಗ್ಯಾರ. ನಿಮ್ಮ ಸೊಕ್ಕ ಹೆಚ್ಚಾಗಿ ತೇನೆ ಹೆಚ್ಚಾಗಿ ನೀವ್ ಎಣ್ಣೆ ಕುಡಿಸತ್ತೀರಿ, ಹೆಣ್ಮಕ್ಳ ಮ್ಯಾಗ ಯಾಕೆ ಮಾಡ್ತೀರಿ ನೀವು?
ಯಾಕೆ ಮಾಡ್ತೀರಿ?
ಇಸ್ಪೇಟ್ ಆಡ್ತೀರಿ, ದಾರು ಕುಡಿತೀರಿ, ಗಾಂಜಾ ಸೇತೀರಿ, ಸೊಕ್ಕ ಹೆಚ್ಚಾಗಿ ತೇನೆ ಮಾಡ್ಕೊಂತೀರಿ, ಬೈನ್ ಗಿಡಕ್ಕೆ ಹೋಗಿ ಊರ್ಲ್ ಹಾಕೋತೀರಿ.
ಏ, ಹಾಕೋತಾರಲ್ಲ, ಇಂಥವ್ರು ಹಾಕೊಳ್ಳೋರಿ. ದೇಣೆ.
ವಜ್ಜಾಗಿ ಹೆಂಗಸರ್ದು.
ಆದ್ರ ಹೆಣ್ಮಕ್ಳ ಮ್ಯಾಗ ಹರ್ಲಿ ಹೊರಿಸ್ತೀರಿ ನೀವು.
ಹಂಗೇನೋಪ್ಪ?
ಜಗತ್ತಿನೊಳಗ ಹೆಣ್ಣ ಹೊಟ್ಯಾಗಿಟ್ಟುಕೊಂಡು 9 ತಿಂಗಳು ಜಾಕಿ ಜತನ ಮಾಡಾಕಿ ಅವಕ್ಕೆ ಒಬ್ಬ ಹೆಣ್ಣ ಅನ್ನುವಂಥದ್ದು ಮೊದಲಿನ ತಲೆಯಾಗಿರ್ಬೇಕು.
ಹೌದಪ್ಪ ಹೌದು.
ಹೆಣ್ಣಿಗೆ ಕೊಲ್ಲುವಂತ ಶಕ್ತಿ ಇಲ್ಲ, ಇನ್ನ ನೀರ್ ಹಾಕಿ ಬದುಕಿಸುವಂತ ಶಕ್ತಿ ಹೆಣ್ಣಿನ ತೆಕ್ಕೈತಿ. ಅದು ಮೊದಲ ತಲೆಯಾಗಿಟ್ಕೋ.
ಹೌದಾ? ನಿನಗೆ ಎದೆ ಹಚ್ಚಿ ಹಾಲು ಕುಡ್ಸ್ಯಾವ ನಮ್ಮ ತಾಯಿ.
ಅಂತಕ್ಕೆ ನಿನ್ನ ಜೀವ ಹೊಡಿತಿರ್ಬೇಕಾ?
ಹಂಗೇನೋಪ್ಪ?
ಹೇಳಿದ್ರೆ ನೀವು ಅಣ್ಣತಾಬ್ರೆ ಒಂದ್ ಮಾತಾಡ್ತೀನಿ ಬಿಡ್ಲಿಕ್ಕಣ್ಣ. ಆತ ನಿಮ್ಮ ಅಪ್ಪಗಳು ಶ್ರೇಷ್ಠ ಇದ್ರಂದ್ರ ಹರಿದಿರ್ತಕ್ಕಂಥ ತಾಯಿ ರೇಣುಕಾ ಎಲ್ಲಮ್ಮ ದೇವಿಗೆ ಪರಶುರಾಮ ಕೊಳ್ಳಿಲ್ಲ ಕರೆದಲ್ಲ, ಅವಾಗ ಏನ್ ಹೋಗೈತಿ ನಿಮ್ಮ ಅಪ್ಪದ?
ಹಾ, ನಿಮ್ಮ ಅಪ್ಪ ಜಮದಗ್ನಿ ಋಷಿ ಬಹಳ ಪುಂಡ
ಅಲ್ಲ, ನಿಮ್ಮ ಅಪ್ಪ ಶ್ರೇಷ್ಠ ಇದ್ರ ಹರಿದಿರ್ತಕ್ಕಂಥ ತಾಯಿಗೆ ಕಡ್ಲಿಕ್ಕೆ ಹಸ್ತಾನಂದ್ರ ನಿಮ್ಮ ಅಪ್ಪ ಹೆಂಗ ಶ್ರೇಷ್ಠ?
ಹೆಂಗ ಶ್ರೇಷ್ಠ ಬೇಕಲ್ಲ?
ಇನ್ನೊಂದು ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳಿರಿ, ನಿಮ್ಮ ಅವ್ಗ ಎಲ್ಲಾ ಮುತ್ತೈತನ ಚಾರ್ಜ್ ಕೊಟ್ಟವ್ ನಮ್ಮ ಅಪ್ಪ. ಜರ್ ಕರ್ತ ಮುತ್ತೈತನ ಇರ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಅವ್ವ ಬೋರ್ಡ್ ಇಲ್ಲಾರ ಬಸ್ ಇದ್ದಂಗ ಅಂತ ಹೇಳಿದ್ರೆ ನೀವೆಲ್ಲಾರು ಕೇಳಿರಿ ಯಾಕ್ರಿ?
ಹೌದು.
ನಿನಗೊಂದ್ ಮಾತು ಕೇಳ್ತೀನಿ ಪುಡ್ಲಿಕ್ಕಣ್ಣ, ನಿಮ್ಮ ಅಪ್ಪ ಕೊಟ್ಟದ್ದು ಖರೆ ಐತಿ, ನಮ್ಮ ಅವ್ವ ಹಾಕೊಳ್ಳೋದು ಖರೆ ಐತಿ.
ಖರೆ.
ಅದೇ ನಮ್ಮ ಅವ್ಗ ಬಾಣತನ ಆದಂತ ಟೈಮ್ದೊಳಗ 5 ದಿವಸ ಕೈಯನ್ನು ಬಳಿ ತೆಗಿತಾಳ, ಕಾಲಂದ್ರ ತೆಗಿತಾಳ, ಕೊಳ್ಳನ ಗುಳದಾಳಿ ತೆಗಿತಾಳ. ಆಳ ನಿಮ್ಮ ಅಪ್ಪ ಏನ್ ಸತ್ತಿದೋ ಏನ್ ಜೀವಂತಿದ್ದೋ ತೆಗದಕ್ಕರ.
ಹಳೆ ಎಲ್ಲಿ ಹೋಗಿದ್ರು ನಿಮ್ಮ ಅಪ್ಪ? ಬೇಕಲ್ಲ?
ಯಾಕ್ರಿ ನೀವು ಮಾತಾಡಿರ್ತಕ್ಕಂಥ ಮಾತ? ಆ ಯಾಳ ಹರಿದಿರ್ತಕ್ಕಂಥ ತಾಯಿ ಏನು ಬೋರ್ಡ್ ಇಲ್ಲಾರ್ದ ಬಸ್ ಹಾಕತ್ತೋ ಏನು ಜೀವಂತಿದ್ದಿರ್ತಕ್ಕಂಥ ತಾಯಿ ಹಾಕಳು?
ಹಾ, ಬೇಕಲ್ಲ? ಹಳೆ
ನೀವು ಮಾತಾಡ್ಲಿಕ್ಕೆ ಸರಳ ಅದ ಕರೆ, ಮಾಡಿ ತೋರ್ಸೋದು ಬಹಳ ಕಠಿಣ ಅದ.
ಏ ಕಂಡಪಟ್ಟಿ ಬಿರಿ ಅದ.
ಹೇಳಿದ್ರಿ ನೀವು ಎಲ್ಲಾನು ನಮ್ಮ ಅಪ್ಪ ಕೊಟ್ಟನ ಅಂತ ಹೇಳಿದ್ರಿ. ಏ ಹುಚ್ಚುಗಳ, ನಿಮಗೊಂದು ಮಾತು ಹೇಳ್ತೀನಿ, ನಿಮ್ಮ ಅಪ್ಪಗಳಿಗೆ ನಮ್ಮ ಅವ್ವ ಕೊಟ್ಟ ಕುಣಿಸಾಳ ಎಲ್ಲಿ ಗೊತ್ತದನು?
ಎಲ್ಲಿಯಪ್ಪ? ಸೌದತ್ತಿ.
ಸೌದತ್ತಿ ಗುಡದ ಕೈಯಾಗ ಬಳಿ ಹಾಕ್ಯಾಳ, ಕಾಲುಂಗ್ರ ಹಾಕ್ಯಾರ, ಕಳ್ಳ ಕೆಚ್ಚಿ ಕಟ್ಟಿ ಕೈಯಾಗ ಪಲ್ಕಿ ಕೊಟ್ಟು ತಕ್ಕ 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 ಕುಣಿಸಾಳ ನಿಮ್ಮ ಗಂಡಸರಿಗೆ.
ಹೌದು. ನಾ ನಾ ನಾನು ಗಣಸರಿಗೆ ಥಕ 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 ಕಾಲ ಗೆಜ್ಜೆ ತೊಡಸಿ.
ಇನ್ನಾದ್ರೂ ಕುಣಿಸ್ತಾಳ ನಾನು ಅಂತ ಗಂಡಸ ಯಾವ ಬರ್ತಾನ ಬರ್ಲಿ, ಕೈಯಾಗ ಬಳಿ ಹಾಕ್ತಾಳ, ಕಾಲ ಕಾಲುಂಗ್ರ ಹಾಕ್ತಾಳ, ಕೊಳ್ಳ ಗುಳದಾಳಿ ಕಟ್ಟಿಸ್ತಾಳ. ಅಕ್ಕಿ ಮುಂದೆ ಕುಣಿಲಿಕ್ಕ ನಿಮ್ಮ ಅಪ್ಪ ಅಂತದ್ ಏನ್ ತಪ್ಪು ಮಾಡಿದ ಅದು ಹೇಳ.
ಹಾ, ನಿಮ್ಮ ಅಪ್ಪನ ಬಲ್ಲಿ ಅಂತ ತಾಕತ್ತಿದಿತ್ತಲ್ಲ. ಐ ಮಾಮ ಪಿಸ್ಸ ಕೊಡು 10 ರೂಪಾಯಿ ಬಳಿಗೆ. ಹಿಂಗ ಅಂತೀರಿ ಯಾಕೆ ನಿಮ್ಮ ಅಪ್ಪಗಳು?
ಜಗತ್ತಿನೊಳಗ ತಾಯಿ ಬಾಳ್ ಹೆಚ್ಚಿನ ಕೆದಳ ಬೀರು ಅಣ್ಣ.
ಹೌದು.
ಹೆಂಗಂತ ಕೇಳಿದ್ರ ಇವ್ರ ಅಪ್ಪಗಳ ಕೆಲಸ ಹೆಂಗ ಬೀರು?
ಹೆಂಗ್ರಿಪ್ಪ?
ಇವ್ರ ಅಪ್ಪಗಳ ಕೆಲಸ ತಮ್ಮ ಕೈಲೇ ನೀಗಲಾರ ಮಟ್ಟಕ್ಕ ನಮ್ಮ ಅವ್ರ ಸೀರೆ ಉಟ್ಕೊಂಡು ಬಂದಾರ ಇವ್ರು.
ಹೌದು. ಎಲ್ಲಿ ಹುಟ್ಟಾರಪ್ಪ?
ಭಸ್ಮಾಸುರನ ಮರ್ದನ ಮಾಡ್ಬೇಕಾದ್ರ
ನಮ್ಮ ಅವನು ಸೀರೆ ಉಟ್ಕೊಂಡು ಬಂದು ಏನ್ ಮಾಡ್ಯಾರ ಅಂತ ಕೇಳ, ಭಸ್ಮಾಸುರ ಭಕ್ತಿ ಮಾಡಿ ಹೆಣ್ಣಿನಿಂದ ಯಾರಿಂದು ಸಾವಾಗಬಾರ್ದು, ಹೆಣ್ಣಿನಿಂದ ಸಾವಾಗಬೇಕು ಅಂತ ಉರಿ ಹಸ್ತ ನನಗೆ ಕೊಡುವಂತೇಳಿ ಸಾಕ್ಷಾತ್ ಪರಮಾತ್ಮನ ಕೈಲಿ ಪಡ್ಕೊಂಡು ಬಂದ. ಅವಾಗ ಏನ್ ಮಾಡ್ದ ಭಸ್ಮಾಸುರ, ಈ ಕೊಟ್ಟಿರ್ತಕ್ಕಂಥ ವರ ತಗೊಂಡು ಪಾರ್ವತಿ ದೇವಿ ಪಡಿಬೇಕಂತ ಪರಮಾತ್ಮನ ಮ್ಯಾಗೆ ಕೊಟ್ಟಿರ್ತಕ್ಕಂಥವನ ಮ್ಯಾಗೆ ಉರಿ ಹಸ್ತ ಇಡ್ಲಾಕ ಹೊಂಟ.
ಹೌದು, ಪಾರ್ವತಿ ದೇವಿ ಮ್ಯಾಗ ಮನಸ್ಸು ಮಾಡಿದ ಭಸ್ಮಾಸುರ.
ಭಸ್ಮಾಸುರ ಪಾರ್ವತಿನ ಪಡಿಬೇಕಂತೇಳಿ ಕೊಟ್ಟಿರ್ತಕ್ಕಂಥ ಶಿವನ ಮ್ಯಾಗೆ ಕೈ ಇಡ್ಲಕ್ ಹೊಂಟ. ಅವಾಗ ಶಿವ ಅಂಜು ಓಡ್ಲಿಕ್ಕಂತೀವ್ರ ಅಪ್ಪ.
ಹೌದು,
ಅಂಜು ಓಡ್ಲಿಕ್ಕಂತ ವಿಷ್ಣುನಂತ ಹೋಗಿ ಹೇಳ್ತಾನ, ಹಿಂಗ ನಾರೇ ವರ ಕೊಟ್ಟಿನಿ, ನನ್ನ ವರ ನನಗೆ ತಿರುಮಂತ್ರ ಆಗೈತಿ, ಹೆಂಗ್ ಮಾಡ್ಬೇಕಂದಕ್ರ. ಅವಾಗ ವಿಷ್ಣು ಏನ್ ಮಾಡ್ದಂತ ಕೇಳಿದ್ರ, ಮೋಹಿನಿ ರೂಪ ತೊಟ್ಟು ಬಂದ, ಹೆಣ್ಣಿನ ರೂಪ ತೊಟ್ಟು ಸೀರೆ ಉಟ್ಕೊಂಡು ಬಂದ.
ಹಾ
ಯಾವಾಗ ಅವನು ಮುಂದೆ ನರ್ತನ ಮಾಡ್ಲಕ್ಕಂತ ಕಾಣ ಕಾಣ ಒತ್ತತ್ತಿ ಎಲ್ಲಿಗೆ ಬಂತು ಸಂಗಾಯ ಅಂದಕ್ರ, ಟಂಕಿನ ಮಟ್ಟ ಬಂತು, ಎದಿ ಮಟ್ಟ ಬಂತು, ತಲಿ ಮಟ್ಟ ಬಂತು, ಹಿಂಗ ತಲಿ ಮ್ಯಾಗ ತನ್ನ ಕೈ ಇಟ್ಕೊಂಡು ಬಿಟ್ಟಳಾಕಿ ಮೋಹಿನಿ.
ಹಾ ಅವಾಗ
ಅವಾಗ ಭಸ್ಮಾಸುರ ತನ್ನ ತಲೆ ಮ್ಯಾಗ ತನ್ನ ಅಷ್ಟಕೊಂಡು ಇಟ್ಕೊಂಡು ಸತ್ತು ಬಿಟ್ಟ.
ಹೌದು, ನಿಮ್ಮ ಅಪ್ಪನ ಮತ್ತೆ ಅಂತ ತಾಕತ್ತಿದ್ರ
ಕೊಡ್ಲಿಕ್ಕ ನಿನ್ನ ಕೆಪಾಸಿಟಿ ಅಂತಂದ್ರ ನಿಮ್ಮ ಅಪ್ಪ ಸೀರೆ ಯಾಕೆ ಉಟ್ಕೊಂಡು ಬಂದವ್ರಿಗೆ ಹೊಡಿಬೇಕಾಗಿತ್ತು, ಹಂಗ ದೋತ್ರ ಉಟ್ಕೊಂಡು ಹೊಡಿಬೇಕಾಗಿತ್ತು, ಯಾಕೆ ಹೊಡಿಲಿಲ್ಲ?
ಹೌದಾ? ಕಡೆಗೆ ಜೀನ್ಸ್ ಪ್ಯಾಂಟ್ ಹಾಕೋಬೇಕಲ್ಲ ನಿಮ್ಮ ಅಪ್ಪ.
ಇವ್ರ ಹಂತಕ್ಕ ಕೆಪಾಸಿಟಿ ಇಲ್ಲ, ಹೊಡಿಬೇಕಾದ್ರೂ ನಮ್ಮ ಅವನ ಸೀರಿನೇ ಉಡ್ಬೇಕ.
ಹೌದು.
ಇನ್ನೊಂದು ಮಾತು ಬೀರೋಣ, ಈ ಸದ್ಯ ನನ್ನಪ್ಪ ಗುರು ಬೀರಿ ದೇವರಿಗೆ ಸದರ್ ಬರ್ಬೇಕಾಗಿತ್ತಪ್ಪ ಅಂತಂದ್ರ,
ಏನಾತ್ರಿ? ಹಾ, ಏನ್ ಹಾಕದ್ರಿ ಗುರುಗಳ?
ಈ ಸದ್ಯ ಸದರ್ ಬರ್ಬೇಕಾಗಿತ್ತಂದ್ರ ನಮ್ಮ ಅವನ ಸೀರೆಯಾಗ ಬರ್ತೈತಿ, ನಿಮ್ಮ ಅಪ್ಪನ ದೋತ್ರಾಗ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ?
ಯಾಕೆ ಬರ್ಲಿಲ್ಲ? ಸೊಮ್ಮೆ ಇವ್ರು ದಾರದ ಅಂಗಡಿಯಾಗ ಅಟ್ಟೆ ಅಪ್ಪಗಳು ಇವ್ರು.
ಯಾಕಂತ ಕೇಳ, ಜಗತ್ತಿನೊಳಗ ಹೆಣ್ಣೆ ಹೆಚ್ಚೈತಿ, ಹೆಣ್ಣಿನಿಂದ. ಒಂದ್ ಮಾತು ಹೇಳ್ತೀನಿ ಬೀರುವಣ್ಣ, ಅನಲಾದೇವಿ.
ಹಾ, ಯಾರು ಹೇಳೋರದ್ರಿ? ಹಾ, ಅನಿಲಾದೇವಿ.
ಅನಲಾದೇವಿ ಏನ್ ಮಾಡಿ ಅಂತ ಕೇಳಿದ್ರೆ ಬೀರುವಣ್ಣ, ತನ್ನ ಗಂಡಗ ಡೊಳ್ಳಾಡಿಗೆ ಬುಟ್ಟ ಕುಂಡ್ರಿಸ್ಕೊಂಡು ವಯಸ್ಸಿ ಮನೆ ಕರ್ಕೊಂಡು ಹೊಂಟಿದ ಗಂಡನ ಆಸೆ ಈಡೇರಿಸ್ಬೇಕಂತೇಳಿ ಅನಲಾದೇವಿ.
ಹಾ, ಯಾರು? ಹೌದು
ಆ ಹೋಗುವಂತ ಟೈಮ್ದೊಳಗೆ ಏನಾಯ್ತಂತ ಕೇಳಿದ್ರ, ಆ ಗಂಡನ ಕಾಲ ತಪ್ಪ ಮಾಡುವಂತ ಮಾಂಡಕ ಋಷಿಗೆ ಮಂಡಗಾಲ ಬಡದು ಬಿಡ್ತು.
ಹೌದಪ್ಪ, ಹೌದು.
ಅವಾಗ ಮಾಂಡಕ ಋಷಿ ಏನ್ ಮಾಡ್ದಂತ ಕೇಳಿದ್ರ, ಆ ಅನಲಾದೇವಿ ಗಂಡಗ ಶ್ರಾಪ ಕೊಟ್ಟು ಬಿಟ್ಟ.
ಹಾ, ಏನಂತ ಶ್ರಾಪ ಕೊಟ್ಟ?
ಏನು ಕೊಟ್ಟಂತ ಕೇಳಿದ್ರ, ಸೂರ್ಯ ಹೊಂಡದ್ರಾಗ ನಿನ್ನ ಗಂಡನ ಪ್ರಾಣ ಚಿತ್ರಾಗಿ ಬೀಳತ್ತೆ ಶ್ರಾಪ ಕೊಟ್ಟು ಬಿಟ್ಟ.
ಅವಾಗ
ಅವಾಗ ಅನಲಾದೇವಿ ವಿಚಾರ ಮಾಡ್ತಾಳ, ನನ್ನ ಗಂಡನ ಜೀವ ಹೋಯ್ತಂದ್ರ ನನ್ನ ಮುತ್ತೈತನ ಹೋಗದ ಬಾ ಅಂತ ತಿಳ್ಕೊಂಡು ಸೂರ್ಯನ ಮ್ಯಾಗ ಆನೆ ಹಾಕಿ ನಿಂದಿರ್ತಾಳ.
ಹೌದಪ್ಪ, ಹೌದು.
ನಾ ಕರೆ ಹೆಣ್ಣು ಮಗಳು ಪತಿವರ್ತ ಹೆಣ್ಣು ಮಗಳು ಕರೆ ಇತ್ತಪ್ಪ ಅಂತಂದ್ರ ಸೂರ್ಯ ಹೊಟ್ಟ ಆನೆ ಆಗಿತ್ತಂತೆ. ಆನೆ ಹಾಕಿ ನಿಂದ್ರಸದಕ್ರ 3 ದಿವಸ ಸೂರ್ಯ ಹೊಂಡ್ಲಾರ್ದ ನಿಂತು ಬಿಟ್ಟಿದ ನನ್ನ ಆತ್ಮೀಯ ಬಂಧುಗಳೇ. 3 ದಿವಸ ಸೂರ್ಯ ಹೊಂಡರ್ಲಾಗ ಆನೆ ಹಾಕಿ ನಿಂದ್ರಸಾಳ ನಮ್ಮ ಅವ್ವ ಅನಲಾದೇವಿ. ಹಂಗ ನಿಮ್ಮ ಅಪ್ಪ ಯಾವ ನಿಂದ್ರಸನ್ ಹೇಳು 3 ದಿವಸ ಗಟ್ಲೆ.
ಹೌದು, ಇವ್ರ ಅಪ್ಪಗೆ ಯಾನ್ ಮಣ್ಣು ನಿಂದ್ರಸೋದಾತದ, ಒಂದ್ ಎಮ್ಮಿ ಕರ ಹಿಡಿದಾಗಲ್ಲ ಇವ್ರ ಅಪ್ಪಗ.
3 ದಿವಸ ಸೂರ್ಯ ಹೊಂಡದ ನಿಂದ್ರಿಸ್ಯಾಳ ನಮ್ಮ ವನಲಾದೇವಿ. ಹಂಗ ನಿಮ್ಮ ಅಪ್ಪ ಯಾವ ನಿಂದ್ರಿಸ್ಯಾನ ಅದನ್ನ ಹೇಳ.
ಸರ, ನಾವೊಂದ್ ಮಾತು ಹೇಳ್ತೀನಿ ಕೇಳ್ರಿ.
ಯಾನು?
ನಮ್ಮ ಮನ್ಯಾಗ ಒಂದ್ ಎಮ್ಮೆ ಅದ. ಅದು ನಮ್ಮ ಅಪ್ಪ ಬರೋದ ಫಡ ಫಡ ಕಾಲ್ ಹಿಡಿತದ. ಅಕಸ್ಮಾತ್ ನಮ್ಮ ಅವ್ವ ಬಂದ್ರ ಸುಮ್ಮ ಸಮಾಧಾನ ಹಿಡ್ತದ. ಇದ್ರಾಗ ಯಾರು ಹೇಳ್ತತ್ರಿ? ಅವನೇಲ್ಲ.
ಯಾಕಂತ ಕೇಳ, ಜಗತ್ತಿನೊಳಗ ಹೆಣ್ಣು ಅನ್ನುವಂತ ಹೇಳಿದ್ರ ಅವ್ರು, ನಮ್ಮ ಅಪ್ಪ ಪರಮಾತ್ಮ ಜಗತ್ತಿಗೆ ಅನ್ನ ಕೊಟ್ಟವದನ, ನಮ್ಮ ಅಪ್ಪನಕ್ಕಿಂತ ಹೆಚ್ಚಿಗೆ ನೀವ್ಯಾಂಗ ಹಾಕಿರೋ ಅಂತ ಕೇಳ್ತಾನ. ಅಲ್ಲ, ನಿಮ್ಮ ಅಪ್ಪ ಹೆಚ್ಚಿಗೆ ಗಂಗಾ ದೇವಿಗೆ ಯಾಕೆ ತಲೆಯಾಗ ಇಟ್ಕೊಂಡು ಕೊಟ್ಟ, ತೊಡಿ ಮ್ಯಾಗ ಪಾರ್ವತ ದೇವಿನ ಇಟ್ಕೊಂಡು ಕೊಟ್ಟಾನ? ಹೆಚ್ಚಿಗೆ ಅದ ಅಂತ ತಲೆ ಮ್ಯಾಗ ಇಟ್ಕೊಂಡು ಕೂತಿರ್ಬೇಕಲ್ಲ ಪುಳ್ಳಿಕ, ಇಟ್ಟನು ತಿಳಿಲಿಕ್ಕಿಲ್ಲ ನಿನಗ.
ಯಾಕೆ ಇಟ್ಕೊಂಡ್ರಿ ಅಪ್ಪ ತಲ್ಯಾಗ? ಕಲ್ಲರ್ ಒಂದ್ ದೊಡ್ಡ ಕಲ್ಲರ್ ಕೊಡ್ರಿ ಅಂತೀನಿ. ದೊಡ್ಡ ಗುರುಗಳು ಶಿಶು ಮಕ್ಕಳದಿರಿ ಹೆಂಗೋ.
ಅಲ್ಲ, ಮತ್ತ ನಮ್ಮ ಅಪ್ಪನೇ ಹೆಚ್ಚತ್ತಾನ, ತಲೆ ಮ್ಯಾಗರ ಗಂಗಾದೇವಿಗೆ ಇಟ್ಕೊಂಡ್ ಕೂತಾನ.
ಯಾಕೆ ಇಟ್ಕೊಂಡ್ರಿ ನಮ್ಮ ಅವನ? ನಮ್ಮ ಅವನ ಯಾಕೆ ತಲ್ಯಾಗ ಇಟ್ಕೊಂಡ್ರಿ ಹೇಳ್ರಿ. ಆ ಒಳ್ಳೆ ತೆಗೆದಿರ್ಲ ಕಾಲಾದಿ. ಇವ್ರು ಅಫಜಲ್ಪುರ್ ಭಾಗದಾಗ ಅಟ್ಟೆ ಹವಾರಿ. ಆ ಕಡೆ ನಮ್ಮ ಕಡೆ ಬಂದ್ರ ಪುಣ್ಯಕಣದ ಪುಂಗಿನಿ.
ಅದಕ್ಕೆ ಇರ್ಲಿ, ಜಗತ್ತಿನೊಳಗ ಹೆಣ್ಣು ಅನ್ನುವಂತಕ್ಕೆ ಬಾಳ ಹೆಚ್ಚಿಗೆ ಅದಾಳ ಬಿರೋಣ. ಹೆಂಗತಿ ಕೇಳಿದ್ರೆ ಒಂದೇ ಮಾತು ನಿಮಗೆಲ್ಲರಿಗೆ ತಿಳಿಯುವಂಗ, ಅತ್ರಿ ಋಷಿ ಮಾಡಿದ ಅನಸೂಯ ದೇವಿ ಆಕಿನ ಪತಿವ್ರತ ಧರ್ಮ ಪರೀಕ್ಷೆ ಮಾಡ್ಲಿಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಆಕಿನ ಪತಿವ್ರತ ಧರ್ಮ ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರು.
ಹೌದು.
ಮನೆ ಮುಂದೆ ನಿಂತ ಭಿಕ್ಷಾ ಅಂದೆ ಅಂತೇಳಿ ಭಿಕ್ಷಾ ಬೇಡದ್ರು ಬಂದು.
ಅವಾಗ ಏನಂದ್ರಪ್ಪ?
ಅವಾಗ ಏನ್ ಮಾಡ್ದೈತಿ ಕೇಳ ಅನಸೂಯ ದೇವಿ, ನಿಮ್ಮ ಮೂರು ಮಂದಿ ದೇವರಿಗೆ
ಭಿಕ್ಷೆ ನೀಡಾಕ ಬಂದಾತ್ನಾಗ ಇವ್ರು ಏನ್ ಮಾತಾಡಿದ್ರು?
ನೀ ಮೂರು ಮಂದಿಗೆ ಏನ್ ಮಾಡ್ದೈತಿ ಕೇಳ ಬಿರೋಣ, ನಿಕ್ಕ ದಿಗಂಬರಾಗಿ ತೊಟ್ಟಲದಾಗ ಬತ್ಲೆ ಬಿದ್ದಾಡಿರು ನಿಮ್ಮ ದೇವ್ರುಗಳು, ನಿಮ್ಮ ಅಪ್ಪಗಳು ಮೂರು ಮಂದಿ ಬತ್ಲೆ ಬಿದ್ದು ತೋಟಲ್ದಾಗ ಆಡಿರ್ ನಮ್ಮ ಅನಸೂಯ ದೇವಿ ಮನಿ ಒಳಗ.
ಹೌದು, ಮೂರು ಮಂದಿ ಡಾಪ ಬಿದ್ದಿರಿ ಡಾಪ. ನಮ್ಮ ಅವ್ವನ ಹಾಲು ಕುಡ್ದಿರಿ ಥೋಡೆ ದಿನ ಅಟ್ರೆ ಖಬರ್ ಹಿಡ್ರಿ. ನಾವೊಂದು ಮಾತು ಕೇಳ್ತೀವಿ ಸರ.
ಯಾನು?
ಇವ್ರೆಲ್ಲ ಅಪ್ಪಗಳು ಶ್ರೇಷ್ಠ ಅತ್ತಾರ. ಈ ಗಾಡ್ಯಾಗ ಕೂತವನು ಅಪ್ಪಗಳು ಶ್ರೇಷ್ಠ ಅತ್ತಾನ.
ಅತ್ತಾನ.
ಅತ್ತಾರಿಲ್ಲ? ನೀವು ಖರೆ ಸತ್ಯವಾಗಿ ಈ ಲಕ್ಷ್ಮೀದಾಯಿ ಪೌಳ್ಯಾಕತ್ತಿದ್ರಿ, ಏನ್ ಅಪ್ಪಗಳ ಮನಿಕ ಹಾಲು ಕುಡ್ದಿರೋ ಏನ್ ನಮ್ಮ ಅವ್ವಗಳು ಕುಡ್ದಿರೋ ಇಷ್ಟೇ ಹೇಳ್ರಿ. ಆ? ಯಾಕ್ರಿ?
ಯಾಕಂತ ಕೇಳಿದ್ರ ಜಗತ್ತಿನೊಳಗ ಒಂದ್ ಮಾತು ಹೇಳದೈತಿ, ತಂದೆ ಸತ್ರ ಮಕ್ಕಳ ಪರದೇಶ ಆಗಲ್ಲ ಬೀರು.
ಹೌದಪ್ಪ, ಹೌದು.
ತಂದೆ ಸತ್ರ ಮಕ್ಕಳ ಪರದೇಶ ಆಗಂಗಿಲ್ಲ. ಅದೇ ಜೋರ್ ಕರ್ತ ತಾಯಿ ಸತ್ರ ಅಂದ್ರ ಮಕ್ಕಳ ಪರದೇಶ ಆತಾವ. ಇದು ಮೊದಲು ತಲೆಯಾಗ ಇಟ್ಕೋನಿ.
ಹೌದಾ?
ಯಾಕಂತ ಕೇಳ, ತಂದೆ ಸತ್ತಪ್ಪ ಅಂತಂದ್ರ ಮಕ್ಕಳು ಯಾಕೆ ಪರದೇಶ ಆಗಲ್ಲ ಅಂದ್ರ ಮಗ ಮತ್ತೊಂದು ಮಾಡ್ಕೊಂಡು ಮತ್ತೆ ಜೀವನ ಮಾಡ್ತಾನೆ ಕರೆ. ಆದ್ರ ತಾಯಿ ಸತ್ತಳ ಅಂದ್ರ ಏನ್ ಮಾಡ್ತಾ ಕೇಳ, ತಂದೆ ಸತ್ತ ತಾಯಿ ಉಳ್ದ್ರ ಮತ್ತೊಬ್ರು ಕಸ ಮುಸ್ರಿ, ಮತ್ತೊಬ್ರು ಒಂದು ಏನ್ ಮಾಡ್ತಾ ಕೇಳಿದ್ರ ಕಸ ಮುಸ್ರಿ ಬಳದು ಮುಸ್ರಿ ತಿಕ್ಕಿ ಆ ತಾಯಿ ಏನ್ ಮಾಡ್ತಾ ಕೇಳ ಮಕ್ಕಳಿಗೆ ಜೋಪಾನ ಮಾಡ್ತಾಳ. ಹಂಗ ನಿಮ್ಮ ಅಪ್ಪ ಮಾಡ್ತಾನೇನು?
ನಿಮ್ಮ ಅಪ್ಪ ಏನ್ ಮಾಡ್ತಾನ? ದಾರದ ಅಂಗಡಿಯಾಗ ಇರ್ತಾನ. ಅಕಸ್ಮಾತ್ ಹ್ಯಾಂತಿ ಸತ್ರ ತಿಳ್ಕೊ, ದಾರದ ಅಂಗಡಿಯಾಗೆ ಮತ್ತೊಂದ್ ಮಾಡ್ಕೊಂಡು ದಾರದ ಅಂಗಡಿಯಾಗೆ ಇವ್ರು.
ಅದಕ್ಕೆ ಹೇಳುದು, ಜಗತ್ತಿನೊಳಗ ತಾಯಿ ಋಣ
ಎಂದು ತೀರ್ಸಕ್ ಸಾಧ್ಯ ಇಲ್ಲ.
ಎಂದೂ ತೀರ್ಸಕ್ ಆಗಂಗಿಲ್ಲ ಅಂತ ಹೇಳ್ಯಾರ. ಯಾಕಂದ್ರೆ ಮಾತಿಗೆ ತೋಡ್ ಕೊಡ್ಬೇಕಾಗೈತಿ. ಏನ ಜಗತ್ತಿನೊಳಗ ಹೆಣ್ಣು ಅನ್ನುವಂತಕ್ಕೆ ಬಾಳ್ ಹೆಚ್ಚಿಗದಳ ಅನ್ನುವಂತ ಮಾತನ್ನ ಹೇಳಿ ಏನ ಬಾಳ್ ಮಾತಾಡ್ಲಾರ್ದೆ ತಾಯಿಯ ಋಣ
ತೀರದ ಏನ ನಾವು ಹೆಂಗ
ಇರ್ಲಿ. ಯಾಕಂತ ಕೇಳಿದ್ರೆ ಹಡದಂತ ತಾಯಿ ಕರುಳ ಯಾವ ಪ್ರಕಾರ ಹೆಂಗ ಕಷ್ಟ ಬಂದಾಕ್ರ ಹೆಂಗ ತಾಯಿ ಕಾಪಾಡ್ತಾಳ ಅನ್ನುವಂತ ಮಾತ ಒಂದ್ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡು.
ಆಗಲಿ.